ಎಂತ ಗೊತ್ತುಂಟ ಗಾಯ್ಸ್, ನನ್ ಕೈಲಿ ಆಯ್ತಾ ಇಲ್ಲ. ಇದು ಆಕ್ಚುಲಿ ಬಂದ್ಬಿಟ್ಟು ನಮ್ದು ರೆಗ್ಯುಲರ್ ಇದು ತೂಗುದೀಪ ದೊನ್ನೆ ಬಿರಿಯಾನಿ. ಇಲ್ಲ, ನಮ್ಮ ಮಮ್ಮಿ ಇಲ್ಲ ಡ್ಯಾಡಿ ಯಾರಾದ್ರೂ ತಿಂತಾರೆ, ಇಲ್ಲಾಂದ್ರೆ ನೆಕ್ಸ್ಟ್ ಡೇ ನಾನೇ ತಿಂತೀನಿ. ಬಿಡ್ ಮೀಟ್ರಿಲ್ವಾ ಇವಾಗ? ಇವಾಗ ನಿಂಗೆ ಮೀಟ್ರಿಲ್ವಾ? ನೀ ಏನ್ ಹೇಳಕ್ ಬಂದೆ? ಓಕೆ, ಹಾಯ್, ಹಲೋ, ನಮಸ್ತೆ, welcome to Rashmi Racchu's YouTubechannel. After a very long time ಪ್ರತಿ ಸತಿನೂ ವ್ಲಾಗ್ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿ ನಿಮಗೆಲ್ಲ ಕಾಗೆ ಹರಿಸ್ತಾ ಇದ್ದೆ. ಬಟ್ ಇನ್ನು ಮೇಲಿಂದ ಡೈಲಿ ವ್ಲಾಗ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಯಾಕಂದ್ರೆ ಅದಕ್ಕೋಸ್ಕರ ಹೊಸ ಮೈಕ್ ಎಲ್ಲ ತಗೊಂಡು ರೆಡಿ ಆಗ್ಬಿಟ್ಟಿದ್ದೀನಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಆ್ಯಂಡ್ ಹೋಪ್ ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವಾಗ ಏನಾದ್ರು ಒಂದು ಡಿನ್ನರ್ ಮಾಡ್ಕೊಂಬರೋಣ ಅಂದ್ಕೊಂಡು, ಏನಾದ್ರು ಒಂದು ಸ್ನ್ಯಾಕ್ಸ್ ತಿನ್ಕೊಂಬರೋಣ ಅಂತ ಹೊರಗಡೆ ಹೋಗ್ತಾ ಇದ್ದೀನಿ. ಸೊ ನೀವು ಬನ್ನಿ ನನ್ನ ಜೊತೆ, ನಾನು ಏನೇನು ತಿಂತೀನಿ ಅಂತ ನಿಮ್ಗೂ ತೋರಿಸ್ತೀನಿ. Okay, stay tuned. Finally Sharif Bhai ಬಿರಿಯಾನಿಗೆ ಬರಬೇಕು ಅಂತ ತುಂಬ ದಿವಸದಿಂದ ಅನ್ಕೊತಾ ಇದ್ದೆ. ಇಲ್ಲಿ ನಾನು ಟೇಸ್ಟ್ ಮಾಡಿರಲಿಲ್ಲ. So this the first time I am tasting here. So let's see, ನೋಡೋಣ ಯಾವ್ದು ಚೆನ್ನಾಗಿರುತ್ತೆ. ಕಾರ್ತಿಕ್ ಮಾಸ ಆಯ್ತಲ್ವಾ, ಸೊ ಇವಾಗಲಾದ್ರೂ ಚೆನ್ನಾಗಿ ತಿನ್ನೋಣ ಅಂತ. ಏನು ಬೇಕು ನಿಂಗೆ? Two butter naan,
Two butter.
gravy ಅರೆ ಮಸಾಲ ಕಾ chicken keema gravy. Okay, and starters chicken shami kebab one plate. How many pieces?
Three pieces.
Three pieces,
Uh, three piece uh, regular, three piece, and large uh, six piece.
large. And what about this tandoori wings?
Yeah.
How many pieces?
Six piece.
Large or regular?
Oh, large uh, regular no. Only
Okay, okay, okay. One uh, tandoori wings, one plate, and chicken shami kebab. Okay. Uh, biryani ಆಮೇಲೆ ತಿನ್ನೋಣ.
ಸೊ ಆರ್ಡರ್ ಹೇಳಿದ್ದೀನಿ, ಏನೇನು ಬರುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ. ಆ್ಯಂಡ್ ಇದು ಯಾವುದೇ ರೀತಿಯಾದಂಥ ಪ್ರಮೋಷನ್ ವಿಡಿಯೋ ಅಲ್ಲ, ಸುಮ್ಮನೆ ಹಾಗೆ ಬಂದೆ. ಲೈಕ್ ಕಾರ್ತಿಕ್ ಮಾಸ ಎಲ್ಲ ಆಗೋಗಿತ್ತಲ್ಲ, ಸೊ ಏನಾದರೂ ಒಂದು ನಾನ್ ವೆಜ್ ತಿನ್ನಬೇಕು ಅಂತ ಕ್ರೇವಿಂಗ್ಸ್ ಆಗ್ತಾ ಇತ್ತು. ಅದಕ್ಕೆ ಹಂಗೆ ದಾರಿಲಿ ಹೋಗ್ತಾ, ಇದು ನಮ್ಮ ಮನೆ ಹತ್ರನೇ ಇರೋದು, ಬಟ್ ತುಂಬ ಇಷ್ಟ ಇತ್ತು ಶರೀಫ್ ಬಾಯ್ ಹೋಟೆಲಲ್ಲಿ ಒಂದ್ಸತಿ ಟೇಸ್ಟ್ ಮಾಡೋಣ ಅಂತ. ಅದಕ್ಕೆ ಹಂಗಾಗಿ ಅಚಾನಕ್ಕಾಗಿ ಇಲ್ಲಿ ಬಂದ್ವಿ. ಸೊ ನೋಡೋಣ ಟೇಸ್ಟ್ ಹೇಗಿರುತ್ತೆ ಅಂತ ನಿಮ್ಗೆ ಹೇಳ್ತೀನಿ. ಆ್ಯಂಡ್ ಇನ್ನೊಂದು ಏನು ಹೇಳ್ಬೇಕಂದ್ರೆ, ಆಫ್ಟರ್ this ಇನ್ನೊಂದು ಕಡೆ ಕರ್ಕೊಂಡು ಹೋಗ್ತೀನಿ. ಅದಂತೂ ಇವತ್ತು ಸ್ಪೆಷಲ್. ಇವತ್ತು ನನ್ನ ದೋಸ್ತ್ ಅದನ್ನು ಕೊಡ್ಸೇ ಕೊಡಿಸ್ತಾರೆ. ನಿಮಗೆಲ್ಲ ಅದು ಗೊತ್ತಿರುತ್ತೆ ಅನ್ಸುತ್ತೆ, ಇವತ್ತು ಏನೋ ಒಂದು ಆಫರ್ ಇದೆ ಅಂತ. ಸೊ ಆಫರ್ ಏನು ಅಂತ ನೀವು ಯೋಚನೆ ಮಾಡ್ತಾ ಇರಿ. ನಾನು ಯಾವ ಆಫರ್ ಬಗ್ಗೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಆಮೇಲೆ ತೋರಿಸ್ತೀನಿ. ಓಕೆ, ಸೊ ಇದು ತಂದೂರಿ ವಿಂಗ್ಸ್ ಅಂತೆ. ಹ್ಞೂ ಸ್ವಲ್ಪ ಸ್ಪೈಸಿ ಇದೆ. ಹ್ಞೂ ಹ್ಞೂ
Means
ಹ್ಞೂ okay, thank you. So ನಾವಿಷ್ಟು ಆರ್ಡರ್ ಮಾಡಿದ್ವು. ಕ್ಯಾಮ್ರಾ ಕೈಯಿಂದ ಕ್ಯಾಮ್ರಾ ತೆಗಿ ಫಸ್ಟು. ನಾವಿಷ್ಟು ಆರ್ಡರ್ ಮಾಡಿದ್ದು. And this is butter naan. ಇದು ಬಂದ್ಬಿಟ್ಟು ಅಯ್ಯಯ್ಯೋ ಅದೇನೋ ಕಬಾಬ್ದು ಹೊಸ ಇಲ್ಲಿ ಸ್ಪೆಷಲ್ ಆ್ಯಕ್ಚುಲಿ ಸ್ಟಾರ್ಟರ್ ಬಂದ್ಬಿಟ್ಟು, ಅದು ನೇಮ್ ಆಮೇಲೆ ನಿಮ್ಗೆ ಹೇಳ್ತೀನಿ. And this is this is chicken keema, my favourite. So ಇದು ಆ್ಯಸ್ ಯೂಶುವಲ್ ನಿಮ್ಗೆ ಹೇಳಿದ್ನಲ್ಲ ತಂದೂರಿ ವಿಂಗ್ಸ್. ಸೊ ಹೇಗಿರುತ್ತೆ? ಆ್ಯಂಡ್ ಇದು ಸೂಪ್, ಮಟನ್ ಸೂಪ್. ಇದು ಆ್ಯಕ್ಚುಲಿ ಏನು ಏನಂದರೆ ಕೋಲ್ಡ್ ಆಗಿಬಿಟ್ಟಿದೆ. ಆ್ಯಕ್ಚುಲಿ ನನಗೂ ನನ್ನ ದೋಸ್ತ್ರು ಇಬ್ರಿಗೂ ಕೋಲ್ಡ್ ಆಗಿಬಿಟ್ಟಿದೆ. ಸೊ ಟೇಸ್ಟೇ ಗೊತ್ತಾಗ್ತಿಲ್ಲ ನಮಗೆ. ಬಟ್ ಸ್ಟಿಲ್ ಇದೊಂದು ಇಲ್ಲಿಗೆ ಬಂದಮೇಲೆ ಇದೊಂದು ಟೇಸ್ಟ್ ಮಾಡಿದ್ಮೇಲೆ ನಂಗೆ ಆ್ಯಕ್ಚುಲಿ ಟೇಸ್ಟ್ ಬಂತು ಇವಾಗ. ಆ್ಯಂಡ್ ನನ್ನ ಫ್ರೆಂಡ್ ಕೂಡ ಸೂಪ್ ಕುಡಿದ್ಮೇಲೆ ಅವ್ರಿಗೆ ಟೇಸ್ಟ್ ಫೀಲ್ ಆಗ್ತಾ ಇದೆ. ಸೊ ಇವಾಗ ಫುಲ್ ಬ್ಯಾಟಿಂಗ್ ಮಾಡೋದೆ. ಓಕೆ, ಇದು ಆಗಲೇ ನೇಮ್ ಹೇಳೋದು ಮರ್ತೋದೆ. ಇದು ಬಂದ್ಬಿಟ್ಟು ಚಿಕನ್ ಶೇಮಿ ಕಬಾಬ್ ಅಂತ. ಸೊ ಇಲ್ಲಿ ತುಂಬ ಸ್ಪೆಷಲ್ ಇದು. ಇದನ್ನ ಟೇಸ್ಟ್ ಮಾಡೋಣ ಅಂತ ಇದನ್ನ ಆರ್ಡರ್ ಮಾಡಿದ್ವಿ. ಆ್ಯಂಡ್ ಟ್ರಸ್ಟ್ ಮೀ, ಇದು ತಂದೂರಿ ವಿಂಗ್ಸ್ ಬಂದ್ಬಿಟ್ಟು ಸಖತ್ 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 ಸ್ಪೈಸಿ ಟೇಸ್ಟಿ ಆಗಿದೆ. ನಂಗೆ ಸಿಕ್ಕಾಪಟ್ಟೆ ನನ್ನ ಮೋಸ್ಟ್ ಫೇವ್ರೇಟ್ ಅಂತ ಹೇಳ್ಬೋದು ಇಲ್ಲಿ. ಆ್ಯಂಡ್ ಬಟರ್ ನಾನ್ ಹೇಳಿದ್ದು. ಸೊ ಬಟರ್ ನಾನ್ಗೆ ಅದು ಚಿಕನ್ ಚಿಕನ್ ಕೀಮಾ ಗ್ರೇವಿ ಹೇಳಿದ್ದೀವಿ. ಅವ್ರು ಆ್ಯಕ್ಚುಲಿ ಬೈ ಮಿಸ್ ಆಗಿ ಚಿಕನ್ ಚಿಕನ್ ಗ್ರೇವಿ ಕೊಟ್ಬಿಟ್ಟಿದ್ದಾರೆ. ಸೊ ಅವ್ರು ಅದನ್ನೇ ಇವಾಗ ಎಕ್ಸ್ಚೇಂಜ್ ಮಾಡ್ಕೊಂಡ್ ಬರಕ್ ಹೋಗಿದ್ದಾರೆ. ತೋರಿಸ್ತೀನಿ ಅದೇ ಹೇಗಿರುತ್ತೆ. ನೀ ಏನು ಹೇಳಕ್ ಬಂದೆ?
ಹ್ಮ್ ನೀವೇನಾದ್ರು ಶರೀಫ್ ಬಾಯ್ ಹೋಟ್ಲಿಗೆ ಬಂದ್ರೆ ಇದನ್ನ ಮಾತ್ರ ಟೇಸ್ಟ್ ಮಾಡೋದು ಮಿಸ್ ಮಾಡಲೇಬೇಡಿ. ತಂದೂರಿ ವಿಂಗ್ಸ್ ಸಕ್ಕತ್ತಾಗಿದೆ. ಹ್ಮ್ ಸೊ ಇದು ಚಿಕನ್ ಕೀಮಾ ಗ್ರೇವಿ ನೋಡೋಕ್ಕೆ ಸಖತ್ ಜ್ಯೂಸಿ ಆಗಿದೆ. Thank you. This is chicken. That's okay. ಏನಂತಾರಪ್ಪ ಇದಕ್ಕೆ? Chicken chicken biryani, chicken dum biryani. ಹ್ಮ್ biryani ಅಂತೂ ಬಿರಿಯಾನಿನೇ ಫೇಮಸ್ ಇಲ್ಲಿ, ಮಾತಾಡುವಂಗೆ ಇಲ್ಲ. ಸೇಮ್ ಮುಸ್ಲಿಮ್ಸ್ ಅವ್ರ ಬಿರಿಯಾನಿನೇ ಅಲ್ಲ, ಮುಸ್ಲಿಂ ಅವರು ಶರೀಫ್ ಮುಸ್ಲಿಂ ಅವ್ರ ಹೋಟೆಲ್ಲೇ ಅಲ್ವಾ? ಓಕೆ. ಹ್ಮ್ ಬಿರಿಯಾನಿ ಅಂತೂ ಏನು ಮಾತಾಡುವಂಗೆ ಇಲ್ಲ, ಅಷ್ಟು ಚೆನ್ನಾಗಿದೆ ಬಿರಿಯಾನಿ, ಚಿಕನ್ ದಮ್ ಬಿರಿಯಾನಿ. ಸೊ ನೀವು ಈ ಹೋಟೆಲ್ಗೆ ಬಂದರೆ ಇದನ್ನು ಟೇಸ್ಟ್ ಮಾಡಿ. ನೋ ಬ್ಯಾಡ್ ಕಮೆಂಟ್ಸ್, ನಥಿಂಗ್. ತುಂಬ ಚೆನ್ನಾಗಿದೆ. ಹೇಳದ್ನಲ್ಲ, ನನಗೆ ಕೋಲ್ಡ್ ಇದೆ, ಟೇಸ್ಟೇ ಗೊತ್ತಾಗ್ತಿರ್ಲಿಲ್ಲ. ಬೆಳಗ್ಗೆಯಿಂದ ಮನೆ ಫುಡ್ ಎಲ್ಲ ತಿಂದು ಇವಾಗ ಬಂದ್ಬಿಟ್ಟು ಇದೆಲ್ಲ ತಿಂದ್ಮೇಲೆ ಇವಾಗ ಟೇಸ್ಟ್ ಒಂದೊಂದಾಗಿ ಎಲ್ಲ ಫೀಲ್ ಆಗ್ತಾ ಇದೆ. ಆ್ಯಂಡ್ it's nice, ಸಖತ್ ಸ್ಪೈಸಿಯಾಗೂ ಕೂಡ ಇದೆ, ಟೇಸ್ಟಿಯಾಗೂ ಕೂಡ ಇದೆ. ನೈಸ್. ಮೀಟ್ ಮೀಟ್ರಿಲ್ವಾ ಇವಾಗ? ಇವಾಗ ನಿಂಗೆ ಮೀಟ್ರಿಲ್ವಾ?
ತುಂಬ Racchu.
ಈಗ ಈಗ ಬಿರಿಯಾನಿ ಇದೆಲ್ಲ ಆರ್ಡರ್ ಮಾಡಿದ್ವಾ?
ಓಕೆ.
ನಾನು ನಿನಗೆ ಹೇಳ್ತಾ ಇದ್ದೀನಿ, ನಾನು ನನ್ನ ವ್ಯೂವರ್ಸ್ಗೆ ಹೇಳ್ತಾ ಇರೋದು. ಇದೆಲ್ಲ ಆರ್ಡರ್ ಮಾಡಿದ್ನಾ? ಆ್ಯಕ್ಚುಲಿ ನಾನು ಎಲ್ಲ ಕಡೆ ಹೋದ್ರೂ ಕರೆಕ್ಟಾಗಿ ಆರ್ಡರ್ ಮಾಡಿರ್ತೀನಿ ಆಯಿತಾ? ನಾನೇ ನಾನೇ ಓಕೆನಾ? ಇದೊಂದು ಸ್ವಲ್ಪ ಜಾಸ್ತಿ ಆಗೋಯ್ತು. ಆಮೇಲೆ ಕಾರ್ತಿಕ್ ಮಾಸ ಗ್ಯಾಪ್ ಆಗೋಗಿತ್ತಲ್ಲ, ಸಡನ್ ಆಗಿ ನಾನ್ ವೆಜ್ ಇಷ್ಟೊಂದೆಲ್ಲ ತಿನ್ನೋಕ್ಕಾಗ್ಲಿಲ್ಲ. ಏನೋ ಜೋಶಲ್ಲಿ ಫುಲ್ ಆರ್ಡರ್ ಮಾಡಿಬಿಟ್ಟೆ. ಇವಾಗ ಇದನ್ನ ಪಾರ್ಸಲ್ ಮಾಡೋಣ ಅಂತ ಇದನ್ನ ಇಟ್ಟಿದ್ದೀವಿ ಇಲ್ಲೇ. ಸೊ ನಾನೊಂದು ಸ್ವಲ್ಪ ಲಿಮಿಟಾಗಿ ತಿಂದ್ಬಿಟ್ಟು ಇದನ್ನ ಪಾರ್ಸಲ್ ತಗೊಂಡೋಗ್ತೀನಿ. ಇಲ್ಲ ನಮ್ಮ ಮಮ್ಮಿ ಇಲ್ಲ ಡ್ಯಾಡಿ ಯಾರಾದ್ರೂ ತಿಂತಾರೆ, ಇಲ್ಲಾಂದ್ರೆ ನೆಕ್ಸ್ಟ್ ಡೇ ನಾನೇ ತಿಂತೀನಿ.
ಹ್ಮ್ ಸಾಕು, ನನ್ನ ಕೈಲಿ ಆಯ್ತಾ ಇಲ್ಲ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಹೊಟ್ಟೆ ಫುಲ್ ಆಗೋಯ್ತು. ನಾಳೆಯಿಂದ ಬೇರೆ ಜಿಮ್ಗೆ ಹೋಗ್ಬೇಕು.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ? ಇನ್ನೊಂದ್ಸಲ ಹೇಳು.
ಹೋಯ್ತು, ನಾಳೆಯಿಂದ ಬೇರೆ ಜಿಮ್ಗೆ ಹೋಗ್ಬೇಕು. ಹಾಗೇನು ಡಯಟ್ ಸ್ಟಾರ್ಟ್ ಮಾಡಬೇಕು. ಇವತ್ತು ಚೆನ್ನಾಗಿ ತಿನ್ಬಿಟ್ಟೆ, ನನ್ನ ಕೈಲಿ ಆಯ್ತಾ ಇಲ್ಲ. ಇನ್ನೊಂದು ಕಡೆ ಬೇರೆ ನನ್ನ ಫ್ರೆಂಡ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ ನಮಗೆ ಇವತ್ತು. ಒಂದು ಆಫರ್ ಇದೆ, ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ. ಸೊ I am waiting. ಅದಕ್ಕಾದ್ರೂ ಒಂದು ಸ್ವಲ್ಪ ಸ್ಪೇಸ್ ಕೊಡೋಣ ಅಂತ ತಿನ್ನೋಕೆ ಆಗ್ತಾ ಇಲ್ಲ. ಏನು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ. ನಿಂಗೆ ಬೇಕಾ? ನನ್ನ ವ್ಯೂವರ್ಸ್ಗೆ. ಸೊ ಬಿರಿಯಾನಿ ತಿಂದ್ವಿ, ಚಿಕನ್ನು, ಸ್ಟಾರ್ಟರ್ಸು, ಬಿರಿಯಾನಿ ಎಲ್ಲ ತಿಂದು ತುಂಬ ಸಕ್ಕತ್ತಾಗಿತ್ತು. ಆ್ಯಂಡ್ ಹೊಟ್ಟೆ ಫುಲ್ಲಾಗಿತ್ತು. ಸೊ ಅದಕ್ಕೆ ಪಾರ್ಸೆಲ್ ಕೂಡ ತಗೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ಬನ್ನಿ, ಇವಾಗ ನಾನು ಹೇಳದ್ನಲ್ಲ ಆಫರ್ ನಡೀತಿದೆ ಅಂತ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ನಾನು ಹೇಳಿದ್ನಲ್ಲ ಇವತ್ತು ಆಫರ್ ನಡೀತಿದೆ ಅಂತ, ಅದಿಲ್ಲೇ ಪೋಲಾರ್ ಬೇರಲ್ಲಿ. ನೋಡಿ ಎಷ್ಟು ಜನ ನಿಂತಿದ್ದಾರೆ ಅಂತ. ನಾನು ಇವಾಗ ಹೋಗಿ ತಗೊಳ್ಳೋಣ ಅನ್ಕೊಂಡ್ರೆ ಎಷ್ಟು ಕ್ಯೂ ಕ್ಯೂ ಇದೆ, ಹೇಗೆ ಹೋಗೋದಂತಾನೆ ಗೊತ್ತಾಗ್ತಿಲ್ಲ. ಆಕ್ಚುಲಿ ನೋಡಿ ಎಷ್ಟು ರಶ್ ಇದೆ ಅಂದ್ರೆ ನಿಜವಾಗ್ಲೂ ಇವಾಗ ಟೈಮ್ ಇಲ್ಲ. ಟೈಮ್ ಇದ್ರೆ ಹೋಗ್ತಾ ಇದ್ದು. ಸಿಕ್ಕಾಪಟ್ಟೆ ರಶ್ ಇದೆ, ಅದಕ್ಕೆ ಕ್ಯಾನ್ಸಲ್. ಸೊ ನಿಮ್ಗೆ ಆಫರ್ ಬಗ್ಗೆ ಹೇಳ್ಬೇಕಾಗಿತ್ತು. ಇವತ್ತು ಟ್ವೆಂಟಿ ಫಿಫ್ತ್ ನವೆಂಬರ್ ಆಫರ್ ಇತ್ತು ಪೋಲಾರ್ ಬೇರಲ್ಲಿ. ಸೊ ಅದಕ್ಕೆ ಇಷ್ಟು ಜನ. Okay, let's go. Bye bye Polar Bear. Next time ನಾನು ಕೊಡ್ಸ್ಬೇಕು ನಿಂಗೆ ಐಸ್ ಕ್ರೀಮ್ ನಂಗೆ. ಬಾಯ್. ಇದು ಆಕ್ಚುಲಿ ಬಂದ್ಬಿಟ್ಟು ನಮ್ದು ರೆಗ್ಯುಲರ್ ಇದು ತೂಗುದೀಪ ದೊನ್ನೆ ಬಿರಿಯಾನಿ. ತುಂಬಾನೇ ಚೆನ್ನಾಗಿರುತ್ತೆ ಇಲ್ಲಿ ಬಿರಿಯಾನಿ. ಯಾವಾಗ್ಲೂ ನಾವ್ ಇಲ್ಲಿಗೆ ಬರ್ತಾ ಇದ್ವಿ. ಬಟ್ ಹೇಳಿದ್ನಲ್ಲ, ಅನ್ಫಾರ್ಚುನೇಟ್ಲಿ ಇವತ್ತು ಶರೀಫ್ ಬೈ ಬಿರಿಯಾನಿ ತಿನ್ನ ತಿನ್ನೋಣ ಅನ್ಕೊಂಡು ಆ, ಅಲ್ಲಿಗೆ ಹೋದ್ವಿ. ಚೆನ್ನಾಗಿತ್ತು. ಬಟ್ ಏನಂದ್ರೆ ಆ, ತೂಗುದೀಪದಲ್ಲಿ ಆ, ತೂಗುದೀಪ ಬಿರಿಯಾನಿಗಿನ ಪ್ರೈಸ್ ಸ್ವಲ್ಪ ಜಾಸ್ತಿನೇ ಇದೆ ಶರೀಫ್ ಬಾಯ್ ಹೋಟೆಲ್ ಬಿರಿಯಾನಿಲಿ. But taste was awesome. ಇದೇ ಬೇರೆ ಟೇಸ್ಟ್ ಕೊಡುತ್ತೆ, ಅದೇ ಬೇರೆ ಟೇಸ್ಟ್ ಕೊಡುತ್ತೆ. ಹ್ಮ್ ಪೋಲಾರ್ ಬೇರ್ ತಿನ್ನೋ ಭಾಗ್ಯ ಇಲ್ಲ ಇವತ್ತು. ಅದಕ್ಕೆ ಯಾವ್ದಾದ್ರು ನಾರ್ಮಲ್ ಐಸ್ ಕ್ರೀಮ್ ತಿನ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದೀವಿ. ಐಸ್ ಕ್ರೀಮ್ ತಿಂದಾದ್ಮೇಲೆ ಟ್ಯಾಬ್ಲೆಟ್ ತಗೊಂಡು ಮಲ್ಕೊಳ್ಳೋದು. ಯಾಕಂದ್ರೆ ಇಬ್ರಿಗೂ ಹುಷಾರಿಲ್ಲ, ಇಬ್ರಿಗೂ ಕೋಲ್ಡ್ ಆಗಿದೆ, ಇಬ್ರಿಗೂ ಕಾಫ್ ಆಗಿದೆ, ಇಬ್ರಿಗೂ ಫೀವರ್ ಬಂದಿದೆ. But still we are enjoying. Polar Bear ice ಕ್ರೀಮೇ ಬೇಕು ಅಂತೇನಿಲ್ಲ. ಈ ಥರ ಚಿಕ್ಕ ಚಿಕ್ಕ ಅಂಗಡಿಲಿ ಕೂಡ ಈ ಥರ ಒಂದು ಐಸ್ ಕ್ರೀಮ್ಸ್ ಕೂಡ ಇಷ್ಟಪಡ್ತೀನಿ ನಾನು. ಇದೇ ಬೆಟರ್ ಇವಾಗ ಇವತ್ತಿಗೆ. ಒಂದ್ಸಲ ಆಯಿತು. So I am having butterscotch, cone butterscotch. ಸಾಕು ಇವತ್ತಿಗೆ. ನೆಕ್ಸ್ಟ್ ಟೈಮ್ ಪೋಲಾರ್ ಬೇರ್ಗೆ ಹೋದ್ರಾಯ್ತು. ಎಂತ ಗೊತ್ತುಂಟ ಗಾಯ್ಸ್, ಸಾರಿ, ನನ್ನ ಫ್ರೆಂಡ್ಗೆ ಹುಷಾರೇ ಇಲ್ಲ. ಆಕ್ಚುಲಿ ಇಬ್ರಿಗೂ ಹುಷಾರಿಲ್ಲ. ಆದ್ರೂ ಬಿರಿಯಾನಿ ತಿನ್ಬೇಕು ಅನ್ನೋದು ತುಂಬಾ ಬಹ ಬಹಳಷ್ಟು ದಿನದ ಕನಸಾಗಿತ್ತು. ಸೊ ಹಂಗಾಗಿ ನಾವು ಬಂದು, ಬಟ್ ಬಂದು ಒಂದು ಐಸ್ ಕ್ರೀಮ್ ತಿನ್ನೋಣ ಅನ್ಕೊಂಡ್ರೆ ಅವನಜ್ಜಿ ಐಸ್ ಕ್ರೀಮ್ ಅಂಗಡಿಲೂ ಫುಲ್ ರಶ್ಶು. ಅದಕ್ಕೆ ಮೆಡಿಕಲ್ ಸ್ಟೋರ್ ಹೋಗಿ ಟ್ಯಾಬ್ಲೆಟ್ಸ್ ತಗೊಂಡು ಹೋಗಿ ಪಾಚ್ ಪಾಚ್ಕೊಬಿಡೋದು. ಪೋಲಾರ್ ಬೇರ್ಗೆ ಹೋಗೋ ಬದಲು ಅಪೋಲೋ ಫಾರ್ಮಸಿಗೆ ಬಂದಿದ್ದೀವಿ ಟ್ಯಾಬ್ಲೆಟ್ಸ್ ತಗೊಂಡು ಮನೆಗೆ ಹೋಗಿ ಸೇರ್ಕೊಂಡು ಪಾಚ್ಕೊಳಕ್ಕೆ. So back to my home. So ನೋಡಿದ್ರಲ್ಲ, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇವತ್ತು ಹೋಗಿ ಶರೀಫ್ ಬಾಯ್ ಹೋಟೆಲ್ ಚೆನ್ನಾಗಿ ಬಿರಿಯಾನಿ ತಿಂದು, ಚೆನ್ನಾಗಿ ಚಿಕನ್ ಸ್ಟಾರ್ಟರ್ಸ್ ಎಲ್ಲ ತಿನ್ಕೊಂಡು, ಆಮೇಲೆ ಪೋಲಾರ್ ಬೇರ್ ಹೋಗೋಣ ಅಂತ ಅಂದ್ಕೊಂಡ್ವಿ ಆಫರ್ ಇದ್ದಿದ್ರಿಂದ. ಸೊ ಪೋಲಾರ್ ಬೇರಲ್ಲಿ ತುಂಬಾ ರಶ್ ಇದ್ದಿದ್ರಿಂದ ನಾವು ಅಲ್ಲಿಂದ ರಿಟರ್ನ್ ಆದ್ವಿ. ಆ್ಯಂಡ್ ಹೆಲ್ತ್ ಕೂಡ ಅಷ್ಟು ಚೆನ್ನಾಗಿರಲಿಲ್ಲ. ಸೊ ಹಂಗಾಗಿ ಟ್ಯಾಬ್ಲೆಟ್ಸ್ ತೊಗೊಂಡು ಬ್ಯಾಕ್ ಟು my home ಬಂದ್ಬಿಟ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಸ್ಟೇ ಟ್ಯೂನ್. ಇನ್ಮೇಲೆ ಇದೇ ಥರ ಮಿನಿ ಮಿನಿ ವ್ಲಾಗ್ಸ್, ಲೆಂದಿ ವ್ಲಾಗ್ಸ್ನ ಮಾಡ್ತಾ ಇರ್ತೀನಿ. ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you, bye, good night.